ಅಂತಂದ್ರೆ ಎಪ್ಪತ್ತಾರು ವರ್ಷದಾಗ ಅದ ಹಕ್ಕಿಕತ್ತಾಗಿ ಹೋಗೈತಿ. ಅವಾಗಿನ ಪುಣ್ಯಾತ್ಮರು ಹೇಳಿರವ್ರು ಏನ್ ಹೇಳಿರಂದ್ರ, ಈ ದೇಶ ಒಂದಾನೊಂದು ಕಾಲದಾಗ ಉಳಿತೈತಪ್ಪ ಅಂತಂದ್ರ ರೈತರಿಂದ ಸೈನಿಕರಿಂದ ಉಳಿತೈತಿ, ರೈತರ ಸೈನಿಕರ ಹೋರಾಟ ಬಂದ್ರ ಕೋರ್ಟ್ ಉಳಿಸ್ತದೆ ಅಂತ ಹೇಳಿ ಅವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಹೇಳಿದ್ರು. ಇವತ್ತಿನ ದಿವಸ ಏನು ಮೂರು ತಿಂಗಳ ಕಾಲ ಏನ ಒಂದ ರೈತರನ್ನ ಕೂಡ್ಸಾಕ ಏನ ಕರ್ನಾಟಕ ರಾಜ್ಯ ರೈತ ಸಂಘ ಏನ್ ಮೇಹನತ್ ಮಾಡೈತಿ ಮೂರು ತಿಂಗಳ ಗಂಟ್ಲೆ. ಈಗ ನಮ್ಮ ಕರ್ನಾಟಕ ರಾಜ್ಯದ ಅಧ್ಯಕ್ಷರು ಮತ್ತು ಸ್ವಾಮಿಗಳು ಕೂಡಿ ಊರಿ ಊರಿಗೆ ಹೋಗಿ ಏನಿ ರೈತರು ಕೂಡಿವಲ್ಲ, ಇದು ಯಾವ್ದು ಹೋರಾಟ ಐತಿ ಅಂದ್ರೆ ನಮ್ಮ ಹೋರಾಟ, ನಮ್ಮ ಜಾತ್ರೆ ಇದು. ಯಾಕಂದ್ರೆ ಒಂದ್ ಟನ್ ಕಬ್ಬ ಬೆಳೆಸಿ ನಾವು ಸಾವಿರ ಟನ್ ತನಕ ಏನ್ ಕಬ್ಬ ಬೆಳೆಸಿಲ್ಲ, ಯಾವ್ದು ರಾಜಕೀಯ ಪಕ್ಷ ಇಲ್ಲ, ಏನು ಸಂಬಂಧ ಇಲ್ಲ. ಇವತ್ತೇನಾಗೈತೆ ಅಂದ್ರೆ ನಮ್ಮದು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು, ನಾವ್ ಈ ರೋಡ್ ಓಪನ್ ಮಾಡ್ಬೇಕು. ನಮ್ಮ ಅಧ್ಯಕ್ಷರದು ಸ್ವಾಮಿಗಳದು ಇದ ಒಂದು ಉದ್ದೇಶ ಐತಿ. ಅದಕ್ಕಾಗಿ ಇನ್ನೊಂದ್ ಏನಲ್ಲ, ಲಾಲ್ ಬಹದ್ದೂರ್ ಎಷ್ಟೋ ಮಂದಿ ರಾಜಕೀಯ ಮಾಡ್ಯಾರ. ಬ್ರಿಟಿಷರು ಹೊರಗೆ ಹಾಕಬೇಕಂದ್ರೆ ಎರಡು ನೂರು ವರ್ಷಗಳ ಕಾಲ ನಾವು ಹೊರಗೆ ಹಾಕಿವಿ. ಇವತ್ತು ನಾವು ರೋಡಿಗೆ ಬರೋ ಪರಿಸ್ಥಿತಿ ಏನಾಗೈತೆ ಅಂದ್ರ ನಮ್ಮ ಹಕ್ಕು ನಮಗ್ ಗೊತ್ತಿಲ್ಲ ಆಗೈತಿ. ಆದ ಕಾರಣಕ್ಕಾಗಿ ನಾವು ರೈತರ ಎಲ್ಲಾ ದುಡದ ಮಕ್ಕಳ ಮರಿ ಬಿಟ್ಟು ರೋಡ್ಗೆ ಯಾಕೆ ಬಂದ್ವಿ ಅಂತಂದ್ರ ಕಾರಣ ಇದ, ನಮ್ಮ ಕೆಲಸ ನಮ್ಮ ಹಕ್ಕ ಗೊತ್ತಿಲ್ಲ. ಅದಕ್ಕಾಗಿನ ದಯವಿಟ್ಟು ಇವತ್ತೇನು ನಮ್ಮ ರಾಯಬಾಗ್ ತಾಲೂಕಿನ ಏನು ವಕೀಲ ಸಂಘದ ಅಧ್ಯಕ್ಷರು ಬಂದಾರ, ಯಾಕಪ್ಪ ಅಂತಂದ್ರೆ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ಎಲ್ಲಾ ಮೀರಿದ ಬಳಕ ನಾವ್ ಎಲ್ಲಿ ಹೋಗ್ತೀವಿ? ಕೋರ್ಟ್ಗೆ ಹೋಗ್ತೀವಿ. ಅವ್ರಿಗೆ ಅದಕ್ಕಾಗಿ ಶಸ್ತ್ರ ತಯಾರು ಮಾಡಿ ನಾವು. ಈಗ ಮೊನ್ನೆ ಬೆಳಗಾವಿ ಜಿಲ್ಲಾದಾಗ A P M C market ಒಂದ್ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಏನು ಸಕ್ಸಸ್ ಮಾಡೈತಿ ನಮ್ಮ ರೈತರಿಗಾಗಿ.
ಅದ್ನ ಅದ್ನ ಇದ್ರ ಹಾಕ್ತಾನ, ಇದನ್ನ ಇದ್ರ ಹಾಕ ಅವನ್ ದಿಸ್ಕೊತಾನ ಅದನ್ನ.
ಆ ಅದು ಎಂಬತ್ತು ಎಕರೆ ಗೌರ್ಮೆಂಟ್ ಜಾಗ, ಒಬ್ಬ ಪ್ರೈವೇಟ್ ಯಾವ ರಾಜಕೀಯ ವ್ಯಕ್ತಿ ಇಟ್ಕೊಂಡ ನಮ್ಮ ರೈತರು ಕೊಳ್ಳಿ ಹೊಡಿತಿದ್ದ. ಇಲ್ಲಿಂದ ಟಮಾಟಿಕಾಯಿ ಕೊತ್ತಂಬರಿ ತುಂಬ್ಕೊಂಡ್ ಹೋಗಿ ಅವ್ನು ಏಳು ಸಾವಿರ ರೂಪಾಯಿ ತುಂಬೇಕು ನಾವು. ಪಾಪ ರೈತರು ಹೆಂಡ್ರ ಮಕ್ಕಳ ಕೂಡಿ ಕೊತ್ತಂಬರಿ ಕಿತ್ತಲ್ಲಿ ಹೋಗ್ತಾವ, ಅವ್ ಹರಿಯವತ್ತ ಬರ್ತಾನ ಬಾಬಾ, ಏ ಏಳು ಸಾವಿರ ಕೊಟ್ರೆ ಒಳಗ ಹಾಕಾಡಿ, ಇಲ್ಲಂದ್ರ ಮಗನ ಹೊರಗೆ ಹಾಕಂದ. ಹಾ, ಅವಾಗ ಚುಣ್ಣಪ್ಪನವರು ನಮ್ಮೇನು ಕರ್ನಾಟಕ ರಾಜ್ಯ ರೈತ ಸಂಘ ಏನೈತಲ್ಲ, ಇದಕ್ ನಿರಂತರ ಏನ್ ಬಹಳ ಹೋರಾಟ ಮಾಡಿಲ್ಲ, ಬರೇ ಏನು ಹದಿನೈದು ಹೋರಾಟ ಮಾಡ್ರು. ಅದನ್ನ ಇವತ್ತು ಎಂಬತ್ತು ಎಕರೆ ಗೌರ್ಮೆಂಟ್ ಜಾಗ ಸಕ್ಸಸ್ ಮಾಡಿದ ಕರ್ನಾಟಕ ರಾಜ್ಯ ರೈತ ಸಂಘ.
ಅದನ್ನ ಏಟ್ ಬಾ, ಅದನ್ನ ಇದನ್ನ ವಿಡಿಯೋ ಮಾಡ್ಕೊಂಡ್ ಬಾ.
ಅದಕ್ಕಾಗಿನ ಇಲ್ಲಿ ಒಂದು ಏನು ಕೊರತೆ ಐತೆ ಅಂತಂದ್ರ ನಾವು ಒಗ್ಗಟ್ಟಿಲ್ಲ. ರೈತರು ಒಗ್ಗಟ್ಟು, ನೀವು ಎದಕ್ಕೂ ಒಗ್ಗಟ್ಟಾಗ್ಬೇಡ್ರಿ. ನೀವು ಬೆಳೆಸಿದ ಕಬ್ಬಿಗೆ ನಿಮ್ಮ ಬಿಲ್ ಬರ್ಬೇಕಾಗೈತೆ, ಅದಕ್ಕೂ ಒಗ್ಗಟ್ಟಾಗ್ರಿ. ಇನ್ನು ನಮ್ಮ ಜಾತ್ರೆ ಆಕ್ಚುಲಿ ನಾವು ಸೈನಿಕರು ಹೇಳ್ತೀವಿ, ಆಗಸ್ಟ್ ಹದಿನೈದು ಇಪ್ಪತ್ತಾರು ಜನವರಿ ಸೈನಿಕರ ಜಾತ್ರೆ ಇರ್ತೈತೆ ಅಂತೇಳಿ. ಯಾಕಂದ್ರ ನಮ್ಮ ದೇಶ ಸ್ವಾತಂತ್ರ್ಯ ಸಿಕ್ಕಿರ್ತೈತಿ. ಇವತ್ ನೀವು ನೋಡ್ರಿ, ಕಬ್ಬು ಬೆಳೆಸ್ ಹನ್ನೆರಡು ತಿಂಗಳಲ್ಲಿ ಬೆಳೆಸ್ ಅವ್ರಿಗೆ ಹೋಗಿ ನಮ್ಮ ಬಿಲ್ ಕೊಡ್ರು ಹೊಯ್ಕೊಳಕತ್ತಿದ್ವಿ. ಆದ್ರ ಅವ್ರು ಒಂದ್ ವಾರ ಯಾಕ ಅವ್ರಿಗೆ ಗೊತ್ತೈತಿ. ಇದ್ರಾಗ ಇದ್ರಾಗ ಹೇಳ್ರಲ್ಲ ಅವ್ರ ಮುಖಂಡ್ರು ಹೇಳ್ರಿ, ಆಕ್ಚುಲಿ ನಾವು ಬಹಳ ಸಣ್ಣವ್ರದೀವಿ. ಇದ್ರಾಗ ಒಂದ್ ನಾಲ್ಕೈದು ಮಂದಿ ಐದು ಬಳ ದೇವ್ರ ಸೌಂಡ್ ಕೊಟ್ಟಿಲ್ಲಲ್ಲ, ಅವ್ರು ಬಿಟ್ಟಾರ ಒಂದ್ ನಾಲ್ಕು ಮಂದಿನ ಯಾವ್ಯಾವ ಮಗ ಏನೇನ್ ಮಾತಾಡ್ತಾನ ಒಂದಿಂಟ ನೋಟ್ ಮಾಡ್ಕೊಂಬಾರ್ಲತ್ತಾರ ಅವ್ರು. ಬಟ್ ನಿಮ್ಗೆ ಹೇಳ್ತೀನಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ಮಾನವರಾಗಿ ಒಮ್ಮೆ ಹುಟ್ಟಿವಿ. ಆದ್ರೆ ಏನಾರ ಸಾಧನೆ ಮಾಡಿ ಸಾಯ್ತೀವಿ ಅಂದ್ರೆ ಒಂದ್ ಹೆಸರಾಕೈತಿ.
ಯಾರಿಗ ಅಂಜಿ ಬದುಕಾಕ ಹೋಗ್ಬೇಡ್ರಿ. ಮನುಷ್ಯನ ಜೀವನ ಸಿಕ್ಕೈತಿ ಒಮ್ಮೆ. ಅರೆ ಒಳ್ಳೆ ತುಡುಗ್ ಮಾಡೋರ್ಗೆ ಅಂಜಿಕೆ ಬರ್ಬೋದು, ನಾವೇನ್ ತುಡುಗ ಏನ್ ಮಾಡಿಲ್ಲ.
ದಯವಿಟ್ಟು ಯಾರ ಪೊಲೀಸ್ ರೈತರು ಅಳಸುವಂತ ಕೆಲಸ ಮಾಡಿದ್ರೆ ಎಚ್ಚರಾಗಿರ್ಬೇಕು. ಅಲ್ಲಲ್ಲೇ ಬಂದ್ ಅಕ್ಕಾವ್ ಗಾಡಿಗಳು ಎಲ್ಲ ಇಡೀ ಯಾವ್ಯಾಕ ನಮ್ಮ ಮನ್ಯಾನ ಎಮ್ಗಳು ಬರ್ತಾವ್. ಎಚ್ಚರಾಗಿರ್ಬೇಕು. ಈ ಕಾರ್ಯಕ್ರಮಕ್ಕೆ ಬರ್ಬೇಕ್, ಜನ ಬರ್ಬೇಕ್. ಬರ್ದೇ ಇದ್ರೆ ಪೊಲೀಸ್ರೇನ್ರ ರೈತ ಚಳವಳಿ ಹುಡುಗಾಟ ಆಡಿದ್ರೆ ಹುಷಾರಾಗಿರ್ಬೇಕು, ಎಚ್ಚರಾಗಿರ್ಬೇಕು. ಅಲ್ಲಿ ಯಾರ್ಯಾರೋ ಗಾಡಿ ತರಬಾರಲ್ಲ, ಗಾಡಿ ಬರ್ಬೇಕು. ಬೇಡ್ರಿ, ಅಲ್ಲೇ ಹೊಕ್ಕು ಮತ್ತವ ಅಲ್ಲೇ ಹೋಗ್ತೀವಿ, ಅಲ್ಲೇ ಚಳವಳಿ ಮಾಡ್ತೀವಿ. ಇದನ್ನ ಹುಡುಗಾಟಕ ಮಾಡಕ್ಕಿಲ್ಲ, ನಾವ್ ಯಾರು ವಿರೋಧಿಗಳು ಅಂತ ಮಾಡಕ್ಕಿಲ್ಲ. ನಾವು ಮಾಡತ್ತಿದ್ದು ನಮ್ಮ ಹಕ್ಕಿಗಾಗಿ. ನಾವು ಹದಿನೈದು ತಿಂಗಳ ಕಬ್ಬು ಬೆಳೆದು ಈ ಪುಣ್ಯಾತ್ಮರಿಗೂ ಐದೈದು ಆರಾರ ಬ್ಯಾಟ್ರಿ ಕಟ್ಕೊಳಕ್ ಕೊಟ್ಟು ಇವ್ರನ್ನ ಶ್ರೀಮಂತರ ಮಾಡಕ್ಕಲ್ಲ. ಇವತ್ತು ನಾವು ಬಂದದ್ದು ನಮ್ಮ ಹಕ್ಕುಗಳನ್ನ ಕೇಳಕ್ ಬಂದೀವಿ. ನಮ್ಮ ಕಬ್ಬಿನ ಬೆಲೆ ನಾವೇ ಘೋಷಣೆ ಮಾಡ್ಕೊಳಕ್ ಬಂದೀವಿ. ಇಲ್ಲಿ ಯಾರು ಕೂಡ ಹುಡುಗಾಟಕ ಮಾಡಕ್ ಬಂದಿಲ್ಲ. ನಾವು ಗಾಂಧಿ ತತ್ವದ ಹೋರಾಟ ಮಾಡೋರು, ಶಾಂತವಾಗಿ ಮಾಡೋರು. ನೀವೇನಾರ ನೀವೇನಾರ ನೀವು ಕ್ರಾಂತಿ ಮಾಡಕ್ ಪೊಲೀಸರ ಕಾರಣಕ್ಕೆ ಅಂತ ಹೇಳಕ್ ಇಷ್ಟಪಡ್ತೀರೋ, ದಯವಿಟ್ಟು ಬಿಟ್ಟು ಕೊಡ್ಬೇಕ. ಕೊಡದೆ ಇದ್ರೆ ಬಿಡವ್ರಲ್ಲ, ಅಲ್ಲಿಗೆ ಬರ್ತೀವಿ ಅಂತ ಹೇಳಕ್ ಎಚ್ಚರಾಗಿ ಕೊಡ್ತೀವಿ. ಎಚ್ಚರಿಕೆ ಕರ್ನಾಟಕದ ಮುಖ್ಯಮಂತ್ರಿ ಏನ್ರ ನೀವು ಪೊಲೀಸರನ್ನ ಬಿಟ್ಟು ಜನ ಹತ್ಕೊಂಡು ಕೆಲಸ ಮಾಡಿದ್ರೆ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರ ಮನೆಗೆ ಹೋಗತ್ತೆ ಹೇಳಕ್ ಇಷ್ಟಪಡ್ತೀನಿ. ನಮ್ಮ.
ಇವತ್ತು ರೈತರ ಪರವಾಗಿ ಬೆಳಗಾವಿ ಜಿಲ್ಲೆ ಮತ್ತು ಬಾಗಲಕೋಟೆ ಕರ್ನಾಟಕದ ರಾಜ್ಯದ ರೈತರ ಪರವಾಗಿ ನಾ ಪೊಲೀಸ್ ಇಲಾಖೆಯಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಇವತ್ ಯಾಕಪ್ಪ ಅಂತ ನಾವು ವರದಿ ಹಾಕೊಂಡಿವಿ, ಎಲ್ಲಾರು ರೈತರ ಮಕ್ಕಳದು, ಯಾರು I P S ಮಕ್ಳು ಯಾವ ಇಲ್ಲ ನನಗನ್ನಿಸ್ತೈತಿ, ಎಲ್ಲಾರು ರೈತರ ಮಕ್ಕಳದ್ವಿ. ಇವತ್ತು ಪೊಲೀಸ್ ಇಲಾಖೆ ನಮ್ಮ ರೈತರಿಗೆ ಸಪೋರ್ಟ್ ಮಾಡ್ರಿ, ನಮಗ್ ಶಾಂತಿಯುತವಾಗಿ ಹೋರಾಟ ಐತಿ. ಇದನ್ನ ಹೋರಾಟ ನಾವು ಆಲ್ರೆಡಿ ನಿನ್ನೆನೆ ಸಿ ಎಂ ಸೆಕ್ರೆಟರಿ ನಮ್ಮ ಚುನ್ನಪ್ಪನವರು ಸ್ವಾಮಿಗಳು ಆಲ್ರೆಡಿ ನಾವು ಹೇಳಿವಿ ಅವರಿಗೆ ಯಾವ ತರ ನಮ್ಮ ಹೋರಾಟ ಐತಿ, ಯಾವ ಕಾನೂನುವಾಗಿ ಹೋರಾಟ ಐತಿ ಅಂತ ಹೇಳಿವಿ. ನಮ್ಗೆ ಇವತ್ತೇನೈತಲ್ಲ, ಇವತ್ತು ನಾಳೆ ನಾಡ್ದ, ಯಾಕಂದ್ರೆ ನಾವು ಅಲ್ಲಿ ಹಚ್ಚೇದ್ ನೋಡಿರ್ಬೇಕಿಲ್ಲ ನೀವು. ಆ ದಿಲ್ಲಿಯಾಗ ಲೋಕಸಭಾದಾಗ ನಮ್ಮ ಪಂಜಾಬದ ರೈತರು ಏನ್ ಮಾಡಿರಲ್ಲ, ಆ ತರ ನಾವು ಹೋರಾಟ ಮಾಡಕ್ ಬಂದೀವಿ. ದಯವಿಟ್ಟು ನಾವು ಪೊಲೀಸ್ ಇಲಾಖೆಯವ್ರ ಕೈ ಮುಗಿದು ಕೇಳ್ಕೊತೀವಿ, ದಯವಿಟ್ಟು ಅವ್ರ ಏನ್.
ಲೆಟರ್ ಈ ರೀತಿ ಕೊಡ್ತಾ ಇದ್ದೀವಿ ನಾವು. ಚುನ್ನಪ್ಪ ಪೂಜಾರಿ ಅಧ್ಯಕ್ಷರು, ಕರ್ನಾಟಕ ರೈತ ಹಸಿರು ಸೇನೆ, ಇವರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಅದರ ಜೊತೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಸ್ತುವಾರಿ ಮಂತ್ರಿ, ಆಮೇಲೆ ಸಕ್ಕರೆ ಸಚಿವರಿಗೆ ನಾವು ಆಗ್ರಹಿಸ್ತಾ ಇದ್ದೀವಿ. ನಮ್ಮ ರೈತರ ಬೇಡಿಕೆಯನ್ನ, ನ್ಯಾಯಯುತ ಬೇಡಿಕೆ ಇದೆ. ಈ ಬೇಡಿಕೆಗೆ ತಾವು ಶೀಘ್ರವಾಗಿ ಸ್ಪಂದಿಸಬೇಕು.
ನಮ್ಮ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಹೇಳಿ ಈಗಾಗಲೇ ಸುಮಾರು ದಿನದಿಂದ ನಮ್ಮ ರೈತರ ನಿರಂತರ ಹೋರಾಟ ಮಾಡ್ತಾ ಇದ್ದಾರ. ಈ ಹೋರಾಟಕ್ಕೆ ಯಾವುದೇ ರೀತಿ ತಾವು ಸ್ಪಂದನೆ ಕೊಡ್ತಾ ಇಲ್ಲ. ಈ ಸ್ಪಂದನೆ ಇದೇ ರೀತಿ ನೀವು ಸ್ಪಂದನೆ ಕೊಡದೆ ಮುಂದುವರೆದರೆ ಈ ಹೋರಾಟನ ಇನ್ನೂ ಉಗ್ರ ರೂಪದಲ್ಲಿ ರೈತ ಸೈನ್ಯ ಜೋಡಿ ನಾವು ಅವ್ರ ಜೋಡಿ ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಸಹಕಾರ ಮಾಡ್ತೀವಿ ಅಂತ ಹೇಳ್ತಾ, ನನಗೆ ಈಗಾಗಲೇ ಕರೆಸಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಂತ ಎಲ್ಲ ನಮ್ಮ ರೈತ ಬಾಂಧವರಿಗೆ ನಮಸ್ಕರಿಸುತ್ತಾ ನನ್ನ ನನ್ನ ಅರ್ಜಿಯನ್ನ, ನಮ್ಮ ಸಂಘದ ಒಂದು ಅರ್ಜಿಯನ್ನ ನಮ್ಮ ಮಾನ್ಯ ಅಧ್ಯಕ್ಷರಿಗೆ ಈಗ ನೀಡ್ತಾ ಇದ್ದೀನಿ. ಮಾನ್ಯ ಅಧ್ಯಕ್ಷರು ತಾವು ಬರಬೇಕು. ಅದರಲ್ಲಿ ಈ ರೀತಿ ನಾವು ಹೇಳಿದೀವಿ, ನಮ್ಮ ವಕೀಲ ಸಂಘದಿಂದ ಪರವಾಗಿ ನಾವು ಈ ಮೂವತ್ತು ಹತ್ತು ಎರಡ್ ಸಾವಿರ ಇಪ್ಪತ್ತೈದರಂದು ಗುರ್ಲಾಪುರ ಕ್ರಾಸ್ ಬಳಿ ರೈತರ ಕಬ್ಬಿನ ಗರಿಷ್ಠ ಬೆಲೆಯನ್ನು ನಿಗದಿಪಡಿಸುವ ಕುರಿತು ಹೋರಾಟ ಹಮ್ಮಿಕೊಂಡಿದ್ದು, ಸದರಿ ಹೋರಾಟಕ್ಕೆ ನಮ್ಮ ವಕೀಲ ಸಂಘದ ಬೆಂಬಲವನ್ನು ಕೇಳಿದ್ದು, ಸರಿ ತಮ್ಮ ಹೋರಾಟಕ್ಕೆ ನಮ್ಮ ವಕೀಲ ಸಂಘ ಬಾಯ ಬೆಂಬಲ ಇರ್ತದೆ ಅಂತ ಈ ಮೂಲಕ ನಾವು ಈಗಾಗಲೇ ಯಾವುದೇ ರೀತಿಯಾದರೂ ನಾವು ವಕೀಲರಿಗೆ ಯಾವುದೇ ರೀತಿ ಸಣ್ಣ ಪುಟ್ಟ ಏನಾದರೂ ಅಡಚಣೆ ಆದ್ರೆ ನಾವು ಭಾಗವಹಿಸ್ತೀವಿ, ನಾವು ಬೆನ್ನೆಲುಬಾಗಿ ನಿಲ್ತಾ ಹೇಳ್ತಾ ಮಾತನಾಡುವ ಅವಕಾಶ ಕೊಟ್ಟುಕೊಂತ ಎಲ್ಲರಿಗೂ ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಏನು ನಮ್ಮ ರಾಯಬಾಗ್ ಅಲ್ರಿ, ರಾಯಬಾಗ ನಮ್ಮ ವಕೀಲ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಪಿ ಎಂ ದರೂರ್ ಅವರು ಇವತ್ತೇನ ಕಬ್ಬಿನ ಬೆಲೆ ನಿಗದಿಗೋಸ್ಕರ ಇವತ್ತು ನಾವು ಏನ ಗುರ್ಲಾಪುರದಲ್ಲಿ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ಬೆಲೆ ನಿಗದಿ ಆಗುವವರೆಗೆ ನಮ್ಮ ಪ್ರತಿಭಟನೆಗೆ ನಮ್ಮ ವಕೀಲರು ರಾಯಬಾಗ್ ತಾಲೂಕಿನಿಂದ ಎಲ್ಲಾ ವಕೀಲರ ಪರವಾಗಿ ಅವರ ಅಧ್ಯಕ್ಷರು ಬಂದು ಇವತ್ತ ನಮಗ ಮನವಿಯನ್ನು ಕೊಟ್ಟರು. ನಾವು ಕೂಡ ಇದಕ್ಕೆ ಸಂಪೂರ್ಣವಾಗಿ ಬೆಂಬಲದು ಅನ್ನುವಂತ ಏನು ಮಾತು ಕೊಟ್ಟರು. ಅವರಿಗೆಲ್ಲ ಕೂಡ ತಾವು ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದವನ್ನ ತಾವೆಲ್ಲರೂ ಕೂಡ ಸಲ್ಲಿಸಬೇಕು. ದಯವಿಟ್ಟು ನನ್ನ ಎಲ್ಲಾ ರೈತ ಬಂಧುಗಳು ನೋಡ್ರಿ, ಇಲ್ಲಿ ಈಚೆಕಡೆ ಸೈಡ್ ಗಾಡಿ ಇದಾವ. ಈ ಗಾಡಿಗಳನ್ನ ಯಾವ ಎಲ್ಲ ತೆಗೆದು ಹಿಂದೆ ಹತ್ರಿ. ಈ ಕಡೆ ದಯವಿಟ್ಟು ನೀವ್ ಏನ್ ನಿಂತಿರ್ಲ ತೆಳಕ್ ಕೂತ್ ಬಿಡ್ರಿ ಸರ. ಪೊಲೀಸರ ದಯವಿಟ್ಟು ದೊಡ್ಡ ಗಾಡಿ ಹಿಂದೆ ತೆಗಿಸಿ ಹಚ್ಚಿ ಬಿಡ್ರಿ ಸರ. ಅವು ತಮ್ಮ ಏನೇನದಾವ ಎಲ್ಲ ಹಿಂದೆ ತೆಗೆದ್ರಿ, ಆರಾಮ್ಸರಿ ಫ್ರೀ ಹಾಕೊಂಡ್ರಿ. ಇನ್ನ ಜನ ಬರೋದು ಈಗ ಸ್ಟಾರ್ಟ್ ಆಗೈತೆ. ಈಗ ದಯವಿಟ್ಟ ನೀವ್ ಹಿಂದಿನವ್ರ ಈ ಕಡೆ ಈ ಕಡೆ ಸೈಡ್ ಬರ್ರಿ, ಮುಂದೆ ಬರ್ರಿ, ಅವಕಾಶ ಐತಿ, ದಯವಿಟ್ಟು ಬರ್ರಿ. ದಯವಿಟ್ಟು ಯಾಕಂದ್ರೆ ಮೈಕ ಹೆಚ್ಚ ಕಡಿಮೆ ಕೇಳೋದಿಲ್ಲ, ದಯವಿಟ್ಟು ಈ ಕಡೆ ಬರ್ರಿ. ಇನ್ನ ಮುಂದೆ ಏಕ ಕುಂಡ್ರಿ, ಏನಲ್ಲಿ ಪಂಪ್ ಮಠ ಕುಂಡ್ಲಿ, ಏನ್ ತೊಂದ್ರೆ ಇಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈಗ ವಕೀಲರಿಗೆ ಒಂದು ರೈತ ಸಂಘದ ಶಾಲನ್ನು ಹೊಚ್ಚಿ ಅವರಿಗೆ ಸನ್ಮಾನಿಸಲಾಗೋದು. ದಯವಿಟ್ಟು ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆಯನ್ನ ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿಯಾಗಲೇಬೇಕು, ಕಬ್ಬಿನ ಬೆಲೆ ನಿಗದಿಯಾಗಲೇಬೇಕು. ಜಿಲ್ಲಾ ಉಸ್ತುವಾರಿ ಅವರು ಬಂದು ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡಲೇಬೇಕು. ಕಾರ್ಖಾನೆ ಮಾಲೀಕರು ಕಬ್ಬಿನ ಬೆಲೆ ಇವತ್ತು ಘೋಷಣೆ ಮಾಡಲೇಬೇಕು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ದಯವಿಟ್ಟು ತಾವೆಲ್ಲರೂ ಕೂಡ ಅಲ್ಲಿ ದಯವಿಟ್ಟು ತೆಳಗ್ ಕೂತ್ಕೋರಿ. ಅದನ್ನ ಗಾಡಿ ತೆಗಿಯತ್ತಾರೋ ಆರಾಮ್ ಸರಿ ಕೂತ್ಕೋರಿ. ಇದೇನಾ ಕೇಳ್ರಿ, ಇಲ್ಲ ಇಲ್ಲ ಒಂದ್ ನಿಮಿಷ. ದಯವಿಟ್ಟು ನಮ್ಮ ಟಿವಿ ಮಾಧ್ಯಮದವರು ಪಾಪ ಅವರೆಲ್ಲ ವಿಡಿಯೋ ಮಾಡ್ತಿರ್ತಾರೆ. ಯಾಕಂದ್ರ ಈ ಸುದ್ದಿಯನ್ನ ಇಡೀ ರಾಜ್ಯವ್ಯಾಪಿ ಹಬ್ಬಿಸ್ಲಿಕ್ಕೆ ತಾವು ಮಾಡ್ತಿರ್ತಾರೋ. ತಾವ್ಯಾರು ಕೂಡ ದಯವಿಟ್ಟು ಅವರಿಗೆ ಪ್ರಾಬ್ಲಮ್ ಮಾಡ್ಬೇಡ್ರಿ. ಯಾಕಂದ್ರೆ ಮುಖ ಕಾಣ್ತೈತಿ ಈಗ, ಮತ್ತೆ ಆಮೇಲೆ ಬಂದು ಇಲ್ಲಿ ಮಾತಾಡ್ತಿರ್ತಾವ. ಆದ್ರ ದಯವಿಟ್ಟು ಅವ್ರಿಗೂ ಕೂಡ ಸಹಕಾರ ಮಾಡ್ರಿ. ಯಾಕಂದ್ರೆ ನಿಮಗ ಯಾರಿಗಾರ ತಾವ ಏನಾರ ಮಾತಾಡಿ ಅದು ತಪ್ಪಾಗ್ಬಾರ್ದು. ಅಲ್ಲಿ ಹಿಂದಿದ್ದವ್ರೆಲ್ಲ ಕೂತ್ ಬಿಡ್ರಿ ದಯವಿಟ್ಟು.